Hi, hello, ನಮಸ್ಕಾರ ಎಲ್ರಿಗೂ. Welcome or welcome back to my channel. So ಈ ವಿಡಿಯೋನಲ್ಲಿ ಏನು ಹೇಳಕ್ಕೆ ಟ್ರೈ ಮಾಡ್ತೀನಿ ಅಂದರೆ the importance of coffee and how to use Agaro French press Delight model. So ಇಲ್ಲಿಂದ ಕತೆ ಶುರು ಮಾಡೋಣವಾ? French press ಅನ್ನೋದು ಒಂದು ಕಾಫಿ ಮಾಡುವ ವಿಧಾನ ಆಗಿರುತ್ತೆ, where it is easier, it is quicker and without milk prepare ಮಾಡೋದ್ರಿಂದ ವಿತೌಟ್ ಮಿಲ್ಕ್ ಪ್ರಿಪೇರ್ ಮಾಡೋದ್ರಿಂದ ಮಚ್ ಹೆಲ್ತಿಯರ್ ಆಗಿರುತ್ತೆ. ಇವಾಗ ನಾನಿಲ್ಲಿ ಹೇಗೆ ಆರ್ಡರ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಗಾರೋ ವೆಬ್ಸೈಟಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಚೂಸ್ ಮಾಡಿರೋ model Agaro Delight French press coffee model. So ನೀವು ಅಲ್ಲಿ ಹೋಗಿ ನೀವು ಇಮೇಜಸ್ನೆಲ್ಲ ಸ್ಕ್ರಾಲ್ ಮಾಡಿ ಎಲ್ಲ ಡೀಟೇಲ್ಸಲ್ಲಿ ಹಾಕಿರ್ತಾರೆ. ಸ್ಕ್ರಾಲ್ ಮಾಡಿ ಏನೇನು ಬರುತ್ತೆ ಅದ್ರ ಜೊತೆಗೆ ಅದೆಲ್ಲ ಚೆಕ್ ಮಾಡಿಬಿಟ್ಟು ಲಾಸ್ಟಲ್ಲಿ ನೀವು ನೋಡ್ಬೋದು, ನಾನು ಪಿನ್ ಕೋಡ್ ಹಾಕಬೇಕಾಗತ್ತೆ to check whether the product is deliverable to your location. So check ಮಾಡಿ ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಇನ್ ಕೇಸ್ ಅಗಾರೋ ವೆಬ್ಸೈಟಲ್ಲಿ ನಿಮ್ಮ ಪಿನ್ ಕೋಡ್ಗೆ ಆರ್ಡರ್ ಡೆಲಿವರ್ ಆಗಲ್ಲ ಅಂತಿದ್ರೆ ನೀವು ಅಮೆಜಾನ್ನಲ್ಲಿ ಕೂಡ ಚೆಕ್ಔಟ್ ಮಾಡಬೇಕು. ನೆಕ್ಸ್ಟ್ ಅಮೆಝಾನ್ ಕ್ಲಿಪ್ಪಿಂಗ್ ಬರುತ್ತೆ, ನೋಡ್ಕೊಂಡು ಬನ್ನಿ. ಯಾರ್ಯಾರಿಗೆ ಪಿನ್ ಕೋಡಲ್ಲಿ ಡೆಲಿವರ್ ಆಗಲ್ಲ ಅಂತಿದ್ರೆ ನೀವು ಅಮೆಜಾನ್ನಲ್ಲಿ ಕೂಡ ಈ ರೀತಿ ಆರ್ಡರ್ ಮಾಡ್ಬೋದು. Agaro French press Delight ಅಂತ ಸರ್ಚ್ ಮಾಡ್ತೀರಾ, ನೀವಿಲ್ಲಿ ನೋಡ್ತಾ ಇರ್ಬೋದು ಡಿಲೈಟ್ ಅನ್ನೋ ಮಾಡೆಲ್ ನಾವು ಪರ್ಚೇಸ್ ಮಾಡಿದ್ದು. ಇಲ್ಲೇನು ನೀವು ಲೈಕ್ ಏನಂತೀರ, ನಿಮ್ಮ ಪಿನ್ ಕೋಡ್ ಹಾಕಿ ಚೆಕ್ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮ್ಸೆ ಆರ್ಡರ್ ಮಾಡಿಬಿಟ್ಟು ಯೂಸ್ ಮಾಡ್ಕೊಳ್ಬೋದು.
ಬಂತು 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 ಬಂತು, ಆರ್ಡ್ರ್ ಬಂದೇ ಬಿಡ್ತು.
ಸೊ ಇದೇ ನಮ್ಮ Agaro French press coffee maker model name ಬಂದ್ಬಿಟ್ಟು Delight. So next part of the video ಬಂದ್ಬಿಟ್ಟು ಅನ್ಬಾಕ್ಸಿಂಗ್ ವಿಡಿಯೋ ಆಗಿರುತ್ತೆ, ನೋಡ್ಕೊಂಡು ಬನ್ನಿ.
So first ಬಂದ್ಬಿಟ್ಟು ನಾನು ಓಪನ್ ಮಾಡ್ತಾ ಇರೋದು ಬೋರೋಸಿಲಿಕೇಟ್ ಗ್ಲಾಸ್ ಬಾಡಿ. ಇದ್ರದ್ದು ಕೆಪಾಸಿಟಿ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ಎಮ್ ಎಲ್ ಇರುತ್ತೆ and it is made up of borosilicate glass with markings on it, so that you can brew your coffee with perfection in minutes. Next ಬಂದ್ಬಿಟ್ಟು ಒಂದು ಕ್ಲೀನಿಂಗ್ ಬ್ರಷ್ ಕೊಟ್ಟಿದ್ದಾರೆ, which is made up of sponge material, which is easier to clean that glass jar. Next ಬಂದ್ಬಿಟ್ಟು ಮ್ಯಾನ್ಯಲ್ ಕೊಟ್ಟಿರ್ತಾರೆ, which has instructions and the warranty information ಕೂಡ. ಸೊ ಈ ಕ್ಲಿಪ್ಪಿಂಗಲ್ಲಿ ನೀವೇನು ನೋಡ್ತೀರಾ ಅಂದರೆ four level of filtration system ಇದೆ ಇದಕ್ಕೆ, and eighteen by eight stainless steel plunger ಕೊಟ್ಟಿದ್ದಾರೆ, which is exclusively crafted for that borosilicate glass body. And stainless steel ಆಗಿರೋದ್ರಿಂದ it makes it more durable compare to the other models. And ನೀವು ನೋಡ್ಬೋದು ಅಲ್ಲಿ two extra two replacement mesh filters ಕೊಟ್ಟಿದ್ದಾರೆ, ಒಂದು ಸ್ಕೂಪ್ ಕೊಟ್ಟಿದ್ದಾರೆ, ಒಂದು ಕಾಫಿ ಸ್ಕೂಪ್ ಕೊಟ್ಟಿದ್ದಾರೆ, along with that one cleaning brush ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು the process of making. So ನಾವಿಲ್ಲಿ ವಾಟರ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ವಿ. ಸೊ ಇವಾಗ ಬೋರೋ ಸಿಲಿಕೇಟ್ ಗ್ಲಾಸ್ ಜಾರ್ಗೆ ನಾವು two and half scoops of coffee powder ಹಾಕ್ತಾ ಇದ್ದೀವಿ. Then you have to pour that hot water, whatever you have made it ready, into the jar, borosilicate jar.
ಇವಾಗ ಆ ಪ್ಲಂಜರ್ನ ಇನ್ಸರ್ಟ್ ಮಾಡಬಾರ್ದು, just you have to close it first. Close ಮಾಡಬೇಕು. Four to five minutes you have to wait until that pressure builds up inside that jar. So ಅದು ಬಿಲ್ಡ್ ಆಗಿದ ತಕ್ಷಣ ನೀವೇನು ಮಾಡಬೇಕು, ಸ್ಲೋ ಆಗಿ ಆ ಪ್ಲಂಜರ್ನ ಕೆಳಗೆ ಪುಷ್ ಮಾಡ್ತಾ ಬರಬೇಕು. So all the coffee powder gets dissolved and your coffee comes up. So now your coffee brew is ready to be served hot. So ನಿಮ್ಗೆ ಈ ಪ್ರಾಸೆಸ್ ಇಷ್ಟ ಆಗಿದ್ದರೆ, ಈ ಮೆಥಡ್ ಆಫ್ ಡೂಯಿಂಗ್ ಕಾಫಿ ಇಷ್ಟ ಆಗಿದ್ದರೆ ಅಗ್ಯಾರೋ ವೆಬ್ಸೈಟಲ್ಲಿ ಆರ್ಡರ್ ಮಾಡಿ. ಅಲ್ಲಿ ಸಿಗಲಿಲ್ಲ ಅಂದರೆ you can order it on Amazon. ಇವಾಗಲೇ ಹೋಗಿ ಆರ್ಡರ್ ಮಾಡಿ, brew your coffee within few minutes and serve it hot for all of your family members. And ಯಾರ್ಯಾರು ಹೆಲ್ತ್ ಕಾನ್ಷಿಯಸ್ ಆಗಿದ್ದೀರಾ, ನೀವು ಇದನ್ನು ಟ್ರೈ ಮಾಡಲೇಬೇಕು. So yes, that's it for today's video, and next ಇನ್ನೊಂದು ವಿಡಿಯೋ ಜೊತೆಗೆ ಸಿಗೋಣ. Take care and bye bye. Thanks for watching and don't forget to like, share, comment and subscribe.